ನೀರಿನ ಸಮಸ್ಯೆಯನ್ನ ಕೇಳಲು ಹೋದ ಸದಸ್ಯಗೆ ಅವಮಾನ ಮಾಡಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ನೀರಿನ ಸಮಸ್ಯೆಯನ್ನ ಕೇಳಲು ಹೋದ ಸದಸ್ಯಗೆ ಅವಮಾನವನ್ನ ಮಾಡಿರುವಂಥದ್ದು. ಗ್ರಾಮ ಪಂಚಾಯಿತಿ ಸದಸ್ಯಗೆ ಅಪಮಾನವಾಗಿರುವಂಥದ್ದು. ಇನ್ನು ಈ ಒಂದು ಅಪಮಾನವನ್ನ ಪಿಡಿಒ ಮಾಡಿದ್ದಾರೆ. ಗರ್ಭಿಣಿ ಎನ್ನುವುದನ್ನ ತಿಳಿಯದೆ ಪಿಡಿಒ ನಿಂದಿಸಿದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪಿಡಿಒ ಪರಶುರಾಮ್ ನಾಯ್ಕೋಡಿ ವಿರುದ್ಧ ಮಹಿಳೆ ಈಗ ಕಿಡಿಕಾರಿರುವಂಥದ್ದು. ಕುಡಿಯುವ ನೀರಿಗಾಗಿ ಕಚೇರಿಯಲ್ಲೇ ಗ್ರಾಮ ಪಂಚಾಯಿತಿ ಸದಸ್ಯೆ ಧರಣಿಯನ್ನ ಕೂತಿರುವಂಥದ್ದು. ಪಿಡಿಒ ಪರಶುರಾಮ್ ವಿರುದ್ಧ ಮಂಜುಳಾ ಬಸವರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರು, ಚರಂಡಿ ಸಮಸ್ಯೆಯ ಬಗ್ಗೆ ಬಗೆಹರಿಸಲು ಒತ್ತಾಯವನ್ನ ಮಾಡಲಾಗ್ತಾ ಇತ್ತು. ಇನ್ನು ನೀರಿನ ಸಮಸ್ಯೆಯನ್ನ ಕೇಳಲು ಹೋದಂತಹ ಸದಸ್ಯಗೆ ಅವಮಾನವನ್ನ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿ ಸದಸ್ಯಗೆ ಅಪಮಾನವನ್ನ ಪಿಡಿಒ ಮಾಡಿದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಗರ್ಭಿಣಿ ಎನ್ನುವುದನ್ನ ಮರೆತು ಪಿಡಿಒ ನಿಂದಿಸಿದ್ದಾರೆ. ಎಸ್, ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪಿಡಿಒ ಪರಶುರಾಮ್ ನಾಯ್ಕೋಡಿ ವಿರುದ್ಧ ಈಗ ಮಹಿಳೆ ಕಿಡಿಕಾರಿತ ಕಾರ್ತಾ ಇದ್ದಾರೆ. ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯೆ ಕಚೇರಿಯಲ್ಲೇ ಧರಣಿಯನ್ನ ಕೂಟಿರುವಂತಹ ಘಟನೆ ಮುದ್ದೇಬಿಹಾಳದಲ್ಲಿ ನಡೆದಿರುವಂಥದ್ದು. ಪಿಡಿಒ ಪರಶುರಾಮ್ ವಿರುದ್ಧ ಮಂಜುಳಾ ಬಸವರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ವಿಜಯಪುರ ವಿಜಯಪುರದಲ್ಲಿ ಏನು ನೀರಿನ ಸಮಸ್ಯೆಯನ್ನ ಕೇಳಲು ಹೋದಂತಹ ಸದಸ್ಯಗೆ ಅವಮಾನವನ್ನ ಮಾಡಿರುವಂತಹ ಘಟನೆ ನಡೆದಿರುವಂಥದ್ದು. ಗ್ರಾಮ ಪಂಚಾಯಿತಿ ಸದಸ್ಯಗೆ ಅಪಮಾನ ಮಾಡಿದಂತಹ ಪಿಡಿಒ ಒಂದ್ ರೀತಿಯಲ್ಲಿ ಗರ್ಭಿಣಿ ಎನ್ನುವುದನ್ನ ಕೂಡ ತಿಳಿಯದೆ ಪಿಡಿಒ ನಿಂದಿಸಿದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಪಿಡಿಒ ಪರಶುರಾಮ್ ನಾಯ್ಕೋಡಿ ವಿರುದ್ಧ ಮಹಿಳೆ ಕಿಡಿಕಾರಿರುವಂಥದ್ದು. ಕುಡಿಯುವ ನೀರಿಗಾಗಿ ಕಚೇರಿಯಿಂದಲೇ ಗ್ರಾಮ ಪಂಚಾಯಿತಿ ಸದಸ್ಯೆ ಧರಣಿಯನ್ನ ಕೂತಿದ್ರು. ಇನ್ನು ಪರಶುರಾಮ್ ವಿರುದ್ಧ ಮಂಜುಳಾ ಬಸವರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರು ಹಾಗೆ ಚರಂಡಿಯ ಸಮಸ್ಯೆಯನ್ನ ಬಗೆಹರಿಸಲು ಒತ್ತಾಯ ಮಾಡಲಾಗ್ತಾ ಇತ್ತು.
ನೀರಿನ ಸಮಸ್ಯೆಯನ್ನ ಕೇಳಲು ಹೋದಂತಹ ಗ್ರಾಮ ಪಂಚಾಯಿತಿ ಸದಸ್ಯೆಯನ್ನೇ ಅವಮಾನಿಸಿರುವಂತಹ ಘಟನೆ ವಿಜಯಪುರದಲ್ಲಿ ನಡೆದಿರುವಂತದ್ದು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಗ್ರಾಮ ಪಂಚಾಯಿತಿ ಪಿಡಿಒ ಪರಶುರಾಮ್ ನಾಯ್ಕೋಡಿ ಅಪಮಾನಿಸಿದ ವ್ಯಕ್ತಿಯಾಗಿದ್ದು ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ನೀರಿನ ಸಮಸ್ಯೆಯನ್ನ ಬಗೆಹರಿಸದೆ ತನ್ನನ್ನೇ ಅಪಮಾನಿಸಿದ ಪಿಡಿಒ ಕ್ರಮವನ್ನ ಖಂಡಿಸಿ ಮಂಜುಳಾ ಬಸವರಾಜ್ ಧರಣಿಯನ್ನ ನಡೆಸಿದ್ದಾರೆ. ಇನ್ನು ಪಿಡಿಒ ಕಚೇರಿಯಲ್ಲಿಯೇ ಕುಳಿತು ಪಿಡಿಒ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ತಾನು ಗರ್ಭಿಣಿ ಎನ್ನುವುದನ್ನ ಮರೆತು ಬೇಜವಾಬ್ದಾರಿಯಾಗಿ ನಡೆದುಕೊಂಡ ಪಿಡಿಒ ವಿರುದ್ಧ ಕ್ರಮವನ್ನ ಕೈಗೊಳ್ಳಲು ಆಗ್ರಹಿಸಿದ್ದಾರೆ.
ಸಮಸ್ಯೆ ಅಲ್ರಿ, ಮೆಂಬರ್ ಯಾರಂತಂದ್ರೆ ನಿಮ್ಗೆ
ಅವ್ರ ಲೆಕ್ಕ ನೋಡಿದ್ರ ಅವ್ರ
ಹಾಂ
ಹೇಳ್ಬೇಕಲ್ರಿ ಅವನು.
ಲೆಕ್ಕ ನೋಡಿದ್ರ ಅದ ಮತ್ತ
ಹಾಂ
ಈಗ ಸದ್ಯಕ್ಕೆ ಈಗ ಮೆಂಬರ್ ಯಾರಂದ್ರೆ ನಿಮ್ಗೆ ನಿಮ್ಮ ಹೆಸರು ಹೇಳ್ಬೇಕ್ರಿ.
ನಾ ಹೇಳ್ ಇಷ್ಟು ಸ್ಪಷ್ಟವಾಗಿ ಹೇಳ್ತೀನಿ ನಾನು. ದಿನ ಹೊಟ್ಟೆ ಕಟ್ಕೊಂಡು ಮಕ್ಳು ಕಟ್ಕೊಂಡು ನನಗಂತೂ ಬಂದು ಕೇಳೋದಾಗೋದಿಲ್ಲ. ಜನರ ಏನು ಸಮಸ್ಯೆ ಇದ್ರು ನನ್ನ ಗಂಡ ಬಂದು ಕೇಳ್ತಾನ ಅಂತ ಹೇಳಿದ್ರು ಇಲ್ಲ, ಅವ್ರ ಮೆಂಬರ್ ಅಲ್ಲ, ಅವ್ರು ಕೇಳೋ ಅಧಿಕಾರ ಇಲ್ಲ ಅಂತಾರ ನೋಡ್ ಮತ್ತ ಅವ್ರು.
ಕೇಳಿ ಹಂಗೆ ಕೇಳ್ರಿ. ಅವ್ರು ಕೇಳಬೇಡ ಅಂತ ಹೇಳಿ ಅವ್ನು ಕೇಳಕ್ ಹೇಳಿದ್ರಿ, ಅವ್ರಿಗೆ ಬೇಡ ಅಂತ ಹೇಳಿ ಅವ್ರಿಗೆ ಕೇಳಕ.
ಇಷ್ಟು ಸ್ಪಷ್ಟವಾಗಿ ಮತ್ತೆ ಹೇಳಿದ್ರು ಮತ್ತೆ ಕೇಳಾಕ ತಯಾರಿಲ್ಲ ಅಂದ್ರೆ ಮತ್ತೆ ಏನ್ ಹೇಳ್ತಾರ ಇವ್ರಿಗೆ?
ಯಾರು ಫೋನ್ ಹಚ್ಚಲ್ತಾರ ಊರನವರು?
ನೀವ್ ಏನಂತೀರಿ ಅವ್ರಿಗೆ ಮೆಂಬರ್ ಅಂತ ನೀವ್ ಅಂತೀರಿ, ನಾವ್ ಅವ್ರ ಮೆಂಬರ್ ಅಲ್ರಿ, ನೀವು ಮೆಂಬರ್ ಅದಿರಿ, ಅವ್ರ ನಿಮ್ಮ ಮನೆಯವ್ರು ಹೇಳ್ದಾರ ಅವ್ರಿಗೆ ಅಂತ ಮಾರಿ ಹೇಳ್ತೀರ ಅಂತ ಅವ್ರು.
ಮೆಂಬರು ನಾವೇ ಅದೀವಿ ಅಂದ್ರೆ ನನ್ ಗಂಡ ಅದಾನ. ನಾ ಏನ್ ಹೇಳ್ತೀನಿ ಒಂದೇ ಮಾತ, ನಮಗ್ ಹೊಟ್ಟೆ ಕಟ್ಕೊಂಡು ಮಕ್ಳು ಕಟ್ಕೊಂಡು ನಮಗ್ ದಿನ ಒಂದ್ಕು ಪಂಚಾಯತಿಗೆ ಬಂದು ಅಡ್ಡಾಡೋದು ಆಗೋದಲ್ಲ.
ಅದೇ ಅದು ಕೇಳಕ್ರಿ ಅವ್ರಿಗೆ, ಅದು ಬೇಡ ಅಂತ ಹೇಳಿ.
ನಾವು ಸಳ ಸಡಿ ಸಳ ಸಲಿ ಏನು ಇಲ್ಲ ಈಗಿನ ಟೈಮ್ಕ. ನನ್ನ ಬದ್ಲಿ ನನ್ ಗಂಡ ಬಂದು ಕೇಳ್ತಾನ. ಈಗ ನಾಲ್ಕು ಮಂದಿ ಗಂಡ ಮಕ್ಳು ಅಡ್ಡಾಡ್ತಾರ ಅಂದ್ರೆ ದಿನ ಒಂದ್ಕು ನನಗೆ ಹೆಣ್ಮಕ್ಳು ಅಂತ ಬಂದು ನನಗೆ ಮನಿ ಬಂದು ಯಾರು ಗಂಡ ಮಕ್ಳು ಆಗಲಿ ಹೆಣ್ಮಕ್ಳಾಗ್ಲಿ ನನಗೆ ಬಂದು ಹೇಳೋದಲ್ಲ ಹಿರಿಯ ಮನುಷ್ಯರು.
ಅಲ್ಲ, ಅದನ್ನ ಕೇಳ್ಯಾರ ಏನ್ ಸಮಸ್ಯೆ ಅಂತ ಕೇಳಿಲ್ಲ ಅವ್ರು.
ನಾ ಮೆಂಬರ್ ಹಾಕ್ಸ್ಕೊಂದಿನ ಅಂದ್ರುನು ಸರ್ ಯಾಕ್ರಿ ಮತ್ ಮೆಂಬರ್ ಹಾಕ್ಸ್ಕೊಂದಿರಿ ಅಂತಿದ್ದೆ ಎಲ್ಲ ಅದಾವ ಅವ್ರಿಗೆ ಕೇಳೋರಿ ಬಂದು ಕೇಳ್ತಾರಂದ್ರ.
ಅಲ್ರಿ ಅಕ್ಕರ, ಅಲ್ರಿ ಅವ್ರು ಕೇಳ್ಯಾರ ಏನ್ ಏನ್ ಸ್ಪಂದಿಸ್ಬೇಕು ಸ್ಪಂದಿಸ್ಬೇಕು ನೀವು ಅವ್ರಿಗೆ?
ಸ್ಪಂದಿಸ್ಲಿಕ್ಕ ಪಂಚಾಯತಿ ತಕೊಂಡ್ ಇಟ್ಕೊಂಡ್ ಕುಂದ್ರದೇನು ಕಿಲಿ ಆಗತ್ತ.
ಎಸ್, ನೀರಿನ ಸಮಸ್ಯೆಯನ್ನ ಕೇಳಲು ಹೋದಂತಹ ಸದಸ್ಯಗೆ ಅವಮಾನವಾಗಿರುವಂತಹ ಘಟನೆ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ಪ್ರತಿನಿಧಿ ಮೆಕಾ ಮದೀನಾ. ಎಸ್ ಮದೀನಾ ಅವರೇ, ಏನು ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಏನು ಸಮಸ್ಯೆಯನ್ನ ಕೇಳಲು ಹೋದಂತಹ ಸದಸ್ಯಗೆ ಈಗ ಅವಮಾನವಾಗಿರುವಂತದ್ದು, ಅದು ಪಿ ಡಿ ಒ ಕಡೆಯಿಂದ. ಎಸ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ ಸರ್, ನಿನ್ನೆ ದಿನ ಕುಂಟೋಜಿ ಗ್ರಾಮದಲ್ಲಿ ಒಬ್ರು ಮಹಿಳಾ ಸದಸ್ಯರಿದ್ರೆ, ಮಹಿಳಾ ಮ- ಮಂಜುಳಾ ಹುಲಗಣ್ಣಿ ಅಂತ ಹೇಳ್ಬಿಟ್ಟು, ಅವರು ಏನೋ ನೀರಿನ ಸಮಸ್ಯೆ, ಸಾರ್ವಜನಿಕರು ಬಂದು ಅವ್ರಿಗೆ ನೀ- ನೀರಿನ ಬಗ್ಗೆ ಸಮಸ್ಯೆ ಆಗಿದೆ ಅಂತ ಅವ್ರ ಮುಂದೆ ಹೇಳಿದಾರಂತೆ ಮೆಂಬರ್ ಮುಂದೆ. ಅವ್ರು ಹೋಗಿ ಪಂಚಾಯತಿಗೆ ಪಿ ಡಿ ಅವ್ರಿಗೆ ಕೇಳಕ್ ಹೋದಾಗ ಪಿ ಡಿ ಅವರು ಅವ್ರಿಗೆ ಕೆಳಗ್ ಕೂರ್ಸಿ, ಅವರು ಗರ್ಭಿಣಿ ಮಹಿಳೆ ಆಗಿದ್ರು ಅಂತ ಹೇಳಿದ್ರು, ಕೆಳಗ್ ಕೂರ್ಸಿ ಅವ್ರನ್ನ ಬಹಳ ಅವಮಾನ ಮಾಡಿದ್ದಾರೆ ಸರ್ ಅವರು.
ಹ್ಮ್
ನಾವು ಬಿಡಲ್ಲ, ನೀವೇನ್ ನೀವ್ ಯಾರು ಕೇಳೋದಕ್ಕೆ, ನೀರ್ ಕೇಳೋದಕ್ಕೆ ನೀವ್ ಯಾರು, ನಮ್ ಮನ್ಸಿಗೆ ಬಂದಾಗ ನಾವು ಬಿಡ್ತೀವಿ, ಆತರ ಅಸಭ್ಯವಾಗಿ ಮಾತಾಡಿದಾರೆ ಸರ್. ಅವ್ರ ಜೊತೆಗೆ ಯಾವ ರೀತಿನೂ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ಅವರು ಅವರು ಅವರ ಯಜಮಾನ್ರ ಜೊತೆಗೆ ಅವರು ನಮ್ಗೆ ನ್ಯಾಯ ಸಿಗುವವರೆಗೂ ಮತ್ತು ಮೂಲಭೂತ ಎಲ್ಲಾ ಸೌಲಭ್ಯಗಳು ಸಿಗುವವರೆಗೂ ಕೂಡ ನಾವ್ ಇಲ್ಲೇ ಧರಣಿ ಸತ್ಯಾಗ್ರಹ ಕೂಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೇ ಪಂಚಾಯತಿ ಎದುರುಗಡೆನೆ ಗಂಡ ಹೆಂಡತಿ ಇಬ್ರು ಧರಣಿ ಸತ್ಯಾಗ್ರಹ ಕೂತಿದ್ರು ಸರ್ ಅವರು.
ಓಕೆ, ಅಲ್ಲ, ಇದು ಯಾವ ಕತೆ ಅಂತ? ಯಾಕಂದ್ರೆ ಈಗ ಒಂದ್ ರೀತಿಯಲ್ಲಿ ಆ ಪಿ ಡಿ ಒ ಕಡೆಯಿಂದ ತಪ್ಪಾಗಿರುತ್ತೆ, ಅದನ್ನ ಕೇಳಲು ಬಂದಂತಹ ಸದಸ್ಯಗೆ ಅವಮಾನ ಮಾಡಿದ್ದಾರೆ ಅಂದ್ರೆ ಯಾವ ರೀತಿ ನಡೀತಾ ಇದೆ ಅಂತ.
ಹ್ಮ್ ಹೌದು ಸರ್, ಹೌದು. ಅವರು ಕೇಳಿದ್ರೆ ಈಗ ಅವ್ರು ಹೇಳ್ತಾರೆ ನಾನ್ ಮೆಂಬರ್ ಇದ್ದೀನಿ, ಸಾರ್ವಜನಿಕರು ನಮಗ್ ಓಟ್ ಹಾಕಿರ್ತಾರೆ, ನಮಗ್ ಕೇಳ್ತಾರೆ ಅವರು.
ಹ್ಮ್ ಹ್ಮ್ ಹೌದು.
ಈಗ ನಾವು ಕೇಳಿದಾಗ ನಾವು ಉತ್ತರ ಉತ್ತರ ಕೊಡ್ಬೇಕಾಗತ್ತೆ. ಅದಕ್ಕೆ ನಾವು ಪಿ ಡಿ ಒನ್ ಕೇಳ್ಬೇಕಾಗತ್ತೆ. ಈಗ ಪಿ ಡಿ ಅವರು ಈ ರೀತಿ ಮಾತಾಡಿದ್ರೆ ನಾವ್ ಯಾರ್ ಯಾರನ್ ಕೇಳ್ಬೇಕು, ನಾವ್ ಯಾ ಯಾರ ಜೊತೆ ಇದನ್ ಮಾಡ್ಬೇಕು?
ಹ್ಮ್
ಈ ತರ ಸ್ಪಂದನೆ ಮಾಡಲ್ಲ. ಈಗ ಪಂಚಾಯತಿಗ್ ಬಂದ್ರೆ ನೀವ್ ಯಾರು ಹೋಗ್ರಿ ಅಂತಾರೆ, ಮೀಟಿಂಗ್ ಅಲ್ಲಿ ಕೂತ್ರೆ ಕೂರ್ಸ್ಕೊಳ್ಳಲ್ಲ, ಆ ರೀತಿ ಎಲ್ಲ ಅವರು ಆರೋಪ ಮಾಡಿದ್ದಾರೆ ಸರ್ ಮೆಂಬರು ಮೆಂಬರು ಮತ್ತೆ ಆ ಗ್ರಾಮಸ್ಥರು.
ಹ್ಮ್ ಓಕೆ, ಅಂದ್ರೆ ಒಂದು ರೀತಿಯಲ್ಲಿ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇದ್ದಾರಾ ಅಲ್ಲಿನ ಪಿ ಡಿ ಒ?
ಹೌದು ಸರ್, ಅಧಿಕಾರ ದರ್ಪಣೆ ತೋರಿಸ್ ತೋರ್ಸೋ ತರ ಆಯ್ತು ಸರ್. ಈಗ ಅಧಿಕಾರ ತಮ್ಮ ಕೈಯಲ್ಲೇ ಇದೆ ಅಂತ ಅಧ್ಯಕ್ಷರು ಕೂಡ ಅಲ್ಲೇ ಇದ್ರು, ನಾವು ಹೋದಾಗ್ಲು ಅವರು ಇದ್ರು ಅವರು ಇದ್ರು ಇಬ್ರು ಇದ್ರು ಸರ್.
ಹ್ಮ್
ಈಗ ಅವರು ಹೊರಗಡೆ ಕೂತಿದ್ರು, ಇವ್ರು ನೋಡಿದ್ರೆ ಈ ತರ ಅಧಿಕಾರ ದರ್ಪಣೆ ತೋರಿಸೋ ತರ ಅವ್ರದ್ದು ರೀತಿ ಇತ್ತು ಸರ್ ಅವಾಗ.
ಎಸ್, ಈಗ ನೋಡ್ತಾ ಇದ್ದೀವಿ ಏನು ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಹಾಗೆ ನೀರಿನ ಸಮಸ್ಯೆ ಇದೆ ಅಂತ ಒಂದ್ ರೀತಿಯಲ್ಲಿ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಅಧಿಕಾರಿಗಳೇ ಈ ರೀತಿ ಮಾಡಿದ್ರೆ ಜನಗಳು ಎಲ್ಲಿಗೆ ಹೋಗ್ಬೇಕು ಅಂತ.
ಹಾ ಹೌದು ಸರ್, ಹೌದು. ಇದೇ ಜನಗಳ ಕೇಳಿದ್ರೆ ಈಗ ಗ್ರಾಮಸ್ಥರು ಮೆಂಬರ್ಗಳಿಗೆ ಓಟ್ ಹಾಕಿರ್ತಾರೆ ಸರ್, ಅವ್ರು ಅವ್ರನ್ನೇ ಕೇಳೋರು. ಈಗ ಈಗ ಅವ್ರು ಬಂದು ಇವ್ರನ್ನ ಪಿ ಡಿ ಅವ್ರನ್ನ ಕೇಳಿದ್ರೆ ಅವ್ರು ಕರೆಕ್ಟ್ ಆಗಿ ಸ್ಪಂದಿಸೋದು ಅವ್ರ ಕರ್ತವ್ಯ ಆಗಿರುತ್ತೆ ಅದು.
ಹ್ಮ್
ಅದನ್ ಬಿಟ್ಟು ಇವ್ರು ಎಲ್ಲಾದ್ರೂ ನೀವ್ಯಾರು ಕೇಳೋದಕ್ಕೆ, ನಾನ್ ನನ್ ಮನ್ಸಿಗೆ ಬಂದಾಗ ನೀರ್ ಬಿಡ್ತೀನಿ, ನಾನ್ ಚರಂಡಿ ವ್ಯವಸ್ಥೆ ಎಲ್ಲ ನನ್ ಮನ್ಸಿಗೆ ಬಂದಾಗ ನಾನ್ ಕೆಲಸ ಮಾಡಿಸ್ತೀನಿ, ಆ ಅನುದಾನ ಆಗಿಲ್ಲ, ಯಾವ್ದು ಆಗಿಲ್ಲ, ಜೆ ಜೆ ಎಂ ಆಗಿದೆ, ನೀರ್ ಬಂದಿಲ್ಲ, ನಾನೇನ್ ಮಾಡ್ಲಿ, ನಾನೇನ್ ಬಿಡ್ಲಿ ಆ ಅಂತೇಳಿ ಈ ತರ ಎಲ್ಲ ಬೇಜವಾಬ್ದಾರಿತನದಿಂದ ಉತ್ತರ ಕೊಡ್ತಿದ್ದಾರೆ ಸರ್ ಇವರು ಪಿ ಡಿ ಒ.
ಹ್ಮ್ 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 ಎಸ್, ಈಗ ಏನು ಅಧಿಕಾರ ದರ್ಪವನ್ನ ತೋರಿಸ್ತಾ ಇದ್ದಾರೆ, ಬೇಜವಾಬ್ದಾರಿತನದ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಅಲ್ಲಿನ ಗ್ರಾಮಸ್ಥರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಮದೀನಾ?
ಹೌದು, ಗ್ರಾಮಸ್ಥರು ಅವರು ಕೂಡ ಗಲಾಟೆ ಮಾಡ್ತಾ ಇದ್ರು ಸರ್ ನಿನ್ನೆ.
ಹ್ಮ್
ನಮ್ಮ ನಮ್ಮ ಕಡೆ ನೀರ್ ಬಂದಿಲ್ಲ, ನಮ್ಮ ವಾರ್ಡಲ್ಲಿ ನೀರ್ ಬಂದಿಲ್ಲ, ನಾಲ್ಕ್ ದಿನ ಆಯ್ತು, ಐದ್ ದಿನ ಆಯ್ತು, ಕೇಳಕ್ ಹೋದ್ರೆ ನೀರ್ ಬಿಡಲ್ಲ, ಈ ತರ ಅವ್ರವ್ರೇ ಜಗಳ ಮಾಡ್ಕೊಂತ ಇದ್ರು ಸರ್.
ಹ್ಮ್
ಅನುದಾನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ರು ಕೇಳ್ತಾ ಇದ್ರು, ಏನ್ ನೀವೇನಾದ್ರೂ ಮಾಡ್ಕೊಡ್ರಿ, ಮೆಂಬರ್ಗಳು ಕೂಡಿ ಗ್ರಾಮಸ್ಥರಿಗೆ ಮೊದ್ಲು ನೀರ್ ಬಿಡುವಂತ ಕೆಲ್ಸ ಮಾಡ್ರಿ, ಚರಂಡಿಗಳ ವ್ಯವಸ್ಥೆ ಎಲ್ಲ ಎಲ್ಲೆಲ್ಲಿ ಜೆ ಜೆ ಎಂ ಮಾಡೋದಕ್ಕೋಸ್ಕರ ಹಡ್ಡಿದ್ದಾರೆ, ಅವೆಲ್ಲ ಹಡ್ಡಿದಂತ ತೆಗ್ಗುಗಳನ್ನು ಕೂಡ ಮುಚ್ಚಿಲ್ಲ, ಅದೇ ಹಂಗೆ ಬಿಟ್ಬಿಟ್ಟಿದ್ದಾರೆ ಅವೆಲ್ಲ.
ಹ್ಮ್ ಓಕೆ
ಅವೆಲ್ಲ ಕರೆಕ್ಟ್ ಆಗಿ ವ್ಯವಸ್ಥೆಗಳನ್ನ ಮಾಡ್ಕೊಡ್ರಿ ಅಂತೇಳಿ ಅವರು ಅಧಿಕಾರಿಗಳಿಗೆ ಹೇಳ್ತಾ ಇದ್ರು ಸರ್. ಇವರೆಲ್ಲ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು ಅಲ್ಲೆಲ್ಲ.
ಓಕೆ ಈಗ ಏನು ಈ ಪಿ ಡಿ ಒ ಈ ರೀತಿ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇದ್ದಾರೆ, ಹಾಗೆ ಬೇಜವಾಬ್ದಾರಿತನದ ಉತ್ತರವನ್ನ ನೀಡುತ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಸಂಬಂಧಪಟ್ಟಂತೆ ಏನು ಮೇಲಾಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ದಾರಾ ಮದೀನಾ?
ಹಾ ಸರ್, ಅವರು ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ನಾವು ಕೂಡ ಅವರಿಗೆ ನಿನ್ನೆ ಸ್ಪಷ್ಟನೆಗೋಸ್ಕರ ಫೋನ್ ಮಾಡಿ ಕೇಳಿದ್ವಿ.
ಹ್ಮ್
ಅವ್ರ ಸಾಹೇಬ್ರು ಬಂದು ನಾವು ವಿಸಿಟ್ ಮಾಡ್ತೀನಿ ಪಂಚಾಯತಿಗೆ ಅಂತ ಹೇಳಿದ್ರು. ಆಮೇಲೇನೋ ಆ ಸದಸ್ಯರು ಅವರು ಧರಣಿ ಕೂತಂತಹ ಗ್ರಾಮಸ್ಥರು ಮತ್ತೆ ಸದಸ್ಯರಿಗೆ ಭೇಟಿ ಆಗಿದ್ರಂತೆ ಸರ್ ನಿನ್ನೆ ಆರು ಗಂಟೆಗೆ ಬಂದು ಭೇಟಿಯಾಗಿ ಇದಕ್ಕೆ ಸೂಕ್ತವಾದ ವ್ಯವಸ್ಥೆನ ಮಾಡ್ಕೊಡ್ತೀನಿ, ಮತ್ತೆ ಪಿ ಡಿ ಒ ಅವ್ರಿಗೆ ನಾನು ವಾರ್ನ್ ಮಾಡ್ತೀನಿ ಅಂತ ಹೇಳಿದಾರಂತೆ ಸರ್ ಅವ್ರು.
ಓಕೆ ಎಸ್ ಓಕೆ ಧನ್ಯವಾದಗಳು ಮದೀನಾ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್, ನೋಡ್ತಾ ಇದ್ವಿ ನೀರಿನ ಸಮಸ್ಯೆಯನ್ನ ಕೇಳಲು ಹೋದಂತಹ ಸದಸ್ಯಗೆ ಅವಮಾನವಾಗಿರುವಂತಹ ಘಟನೆ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಈ ಒಂದು ಸದಸ್ಯೆ ನಮ್ಮ ಏರಿಯಾದಲ್ಲಿ ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ಸಮಸ್ಯೆ ಆಗ್ತಾ ಇದೆ ಎಂಬುದಾಗಿ ಪಿ ಡಿ ಒ ಹತ್ರ ಹೋಗಿರ್ತಾರೆ. ಪಿ ಡಿ ಒ ಏನು ಅಲ್ಲಿನ ಈ ವ್ಯಕ್ತಿ ಪಿ ಡಿ ಒ ಒಂದ್ ರೀತಿಯಲ್ಲಿ ನಿರ್ ನಿರ್ಲಕ್ಷಣತನದ ಉತ್ತರವನ್ನ ನೀಡ್ತಾ ಇದ್ರು. ನನಗೆ ಯಾವಾಗ ಇಷ್ಟ ಆವಾಗ ನೀರನ್ನ ಬಿಡ್ತೀನಿ, ನನಗೆ ಯಾವಾಗ ಮನ್ಸಾಗತ್ತೆ ಆಗ ಚರಂಡಿಯ ಸ್ವಚ್ಛತೆಯನ್ನ ಮಾಡ್ತೀನಿ ಎಂಬುದಾಗಿ ಒಂದ್ ರೀತಿಯ ಬೇಜವಾಬ್ದಾರಿತನದ ಉತ್ತರವನ್ನ ನೀಡ್ತಾ ಇದ್ರು. ಹಾಗೆ ಸದಸ್ಯಗೆ ಅವಮಾನವನ್ನ ಕೂಡ ಮಾಡಿರುವಂತದ್ದು, ಸದಸ್ಯೆ ಗರ್ಭಿಣಿ ಎಂಬುದಾಗಿ ಗೊತ್ತಿದ್ರು ಕೂಡ ಈ ರೀತಿಯಾಗಿ ನಿಂದಿಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಮೆಕಾ ಮದೀನಾ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಹೋದ್ರು. ಒಂದ್ ರೀತಿಯಲ್ಲಿ ಪಿ ಡಿ ಒ ಏನು ಪರಶುರಾಮ ನಾಯ್ಕೋಡಿ ತಮ್ಮ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇದ್ದಾರೆ, ಏನೇ ಕೇಳಿದ್ರು ಕೇಳಿದ್ರು ನಿರ್ಲಕ್ಷ್ಯತನದ ಉತ್ತರವನ್ನ ನೀಡ್ತಾ ಇದ್ದಾರೆ ಎಂಬುದಾಗಿ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು.
ಮಕ್ಕೊಂಡ್ಬಿಡ್ಬೇಕು ಆ ಕಡೆ ಹಾಸು ಹಚ್ಕೊಂಡು ಅಂದ್ರೆ ಯಾವಾಗ ಕಿರಿಕಿರಿ ಇರುದಿಲ್ಲ ಅತ್ತಾಗ. ಜನರ ಸಮಸ್ಯೆನ ಬಗೆಹರಿಸ್ಲಿಕ್ಕ ಇಲ್ಲಿ ಪೈದಿ ಇರ್ಲಿಕ್ಕಂದ್ರೆ ಇಲ್ಲಿ ಪಂಚಾಯತ್ ಇದ್ದು ಏನ್ ಮಾಡೋದು? ಹಾಳು ಮಣ್ಣು ಐತಿ. ಸುಮ್ ಕಿರಿ ಹಾಕೊಂಡ್ ಮನ್ಯಾಗ ಹಾಸು ಹಚ್ಕೊಂಡ್ ಮುಕ್ಕೊಂಡ್ರೆ ಯಾವ್ದು ಕಿರಿಕಿರಿ ಇರೋದಲ್ಲ. ಆದ್ರ ಆಗಿರ್ತದೆ ಇಡೀ ಊರಿಗೆ ಹಾಳ ಎಲ್ಲದು ಏನಾಗೋದು ಆಗಿರ್ತದ. ಇದ್ದಿದ್ದಂಗ ನಿಷ್ಟ್ರು ಮಾತಾಡಿ ಕೇಳ್ತಿಯಲ್ಲ ನಾವು ಬೆರಿಕಿ ನಾವು ಗೆ- ಇದು ನಿಮ್ಗ
ಕೊಡು ಮೇಲೆ ಕೊಡು ಸುಮ್ಮನೆ ನೀ ಅವ್ರಿಗೇನು ಆಸ್ತಿ ಅಲ್ಲಿ ಆಸ್ತಿ ಇಲ್ಲ, ಆಸ್ತಿ ಅಲ್ಲಿ
ಇವ್ರ ಲೆಕ್ಕಕ್ ನೋಡಿದ್ರ ಹೊಟ್ಟಿ ಕಟ್ಕೊಂಡ್ ಮಕ್ಕಳು ಕಟ್ಕೊಂಡು ಬಂದ್ ಕೇಳಿ ಹೇಳ ಅನ್ನೋ ಲೆಕ್ಕದಾರ ಅವ್ರು. ಮತ್ತೆ ಇವ್ರು ದೊಡ್ಡ ಅಧಿಕಾರಿಗಳು ಇವ್ರು.
ಕುಡಿ ಮಾಡಿ.
ನಾ ಹೇಳ್ತೀನಿ ನನ್ನ ಮಕ್ಕಳ ಜೋಡಿ ಹುಡುಗರ ಜೋಡಿ ಕಟ್ಕೊಂಡ್ ಬಂದ್ ಕೇಳೋದೇ ಆಗಲ್ಲ ದಿನ ಒಂದು ಗೋ ಆ?
ಆಗಲ್ರಿ, ಆಗಲ್ರಿ. ಅದ್ರ ಕೇಳ.
ಇಲ್ಲ, ಇಲ್ಲಿ ಮಾಡಕವ ಇದಿಲ್ಲ, ಯೋಗ್ಯ ಇಲ್ಲ. ಈ ಪಂಚಾಯತ್ ಒಳಗೆ ಮಾಡತ್ತ ಯೋಗ್ಯ ಅವ್ರಿಗೆ ಆಗಂಗಿಲ್ಲ ಇಲ್ಲಿ. ಸುಮ್ ದಯವಿಟ್ಟು ಅವ್ರು ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗ್ಬೇಕು.
ಹ್ಮ್
ಏನಿಲ್ಲ, ನಮ್ಮ ಪಂಚಾಯತ್ ಉಳಿಸ್ಬೇಕು. ಈ ಪಂಚಾಯತ್ ಒಳಗೆ ಒಪ್ಕೊಂಡ್ ಕೇಸಿ ಎಣ್ಣೆ ಪ್ಲಾಟ್ದು ಹಂಗ ಬಿಡ್ತಾರ.
ಹ್ಮ್
ಎಣ್ಣೆ ಪ್ಲಾಟ್ದು ಅದಕ್ಕೆ ಸಂಬಂಧ ಇಲ್ಲ.
ಹ್ಮ್
ನೀರಿನ ಜೆ ಜೆ ಕೆಲಸನೂ ಕಂಪ್ಲೀಟ್ ಆಗಿಲ್ರಿ ಊರಾಗ,
ಏನ ಸಾರ್ವಜನಿಕ ಆಸ್ತಿ ಇಲ್ಲ ಗೊತ್ತಿಲ್ಲ,
ಹ್ಮ್
ಕಂಪ್ಲೀಟ್ ಆಗಿ ಆಗಿಲ್ಲ.
ಸಾರ್ವಜನಿಕ ಆಸ್ತಿ ಇಲ್ಲ ಗೊತ್ತಿಲ್ಲ. ಅದು ಗುರ್ತ ಮಾಡಿಲ್ಲ ಪಂಚಾಯತಿಂದ. ಏನ್ರಿ ಭಾಳ ಸಮಸ್ಯೆ ಅದ ರೀ.
ಹ್ಮ್.
ಹದಿನೈದು ಹಣಕಾಸು ಒಳಗೂ ಸಾಕಷ್ಟು ಇದು ಮಾಡ್ರಿ. ಏನು
ನಿಮ್ ಸಾಹೇಬನ್ ಕರೆಸ್ರಿ, ನಿಮ್ ಸಾಹೇಬನ್ ಕರೆಸ್ರಿ ಮೊದಲ್.
ಸದಸ್ಯರು ಹೇಳೋದಲ್ಲ, ನಾವು ಸತ್ಯ ಕೇಳಿದ್ರು ಏನು.
ರೈತರನ್ನ ಮುಗಿ ಬಿದ್ದಾರ್ರಿ, ಸಾರ್ವಜನಿಕರು ಮುಗಿ ಬಿದ್ದಾರ ಅಂತ ಹೇಳ್ರಿ ಸರ್ ಇಲ್ಲಿ.
ಎದ್ರ ಸಂಬಂಧ ರೀ ಇದು? ಏನ್ ಸಮಸ್ಯೆ ಏನೋ ಇದು?
ನೀರಿನ ಸಮಸ್ಯೆ ರೀ ಅಕ್ಕೋರ.
ಹಾನ್ ರೀ.
ನೀರ್ ಬಿಡು ಅಂತ ಹೇಳಿದ್ರ ಬಿಡುದಿಲ್ಲ. ನೀವೇನ್ ಸಂಬಂಧ, ನೀವ್ ಮೆಂಬರ್ ಅಲ್ಲ ಕೇಳಾಕತ್ತಾರ್ರಿ ಅವ್ರು.
ಹಾನ್ ರೀ. ನೀವೇನದಿರಿ? ನೀವು ಮೆಂಬರ್ ಅದಿರೇನು?
ಹ್ಞೂನ್ರಿ.
ಎಲ್ಲಿ? ಇಲ್ಲಿ
ಹ್ಮ್ ಇದೇ ಊರಾಗ.
ಮೆಂಬರ್ ಅದಿರಿ. ಈಗ ಏನಂದ್ರಿ ಕೇಳಿದ್ರು ಅವಳು?
ಇದೇ ನಿಮ್ ಮೆಂಬರ್ ಅಲ್ಲ, ನೀವ್ ಏನ್ ಕೇಳಾಕ್ ಸಂಬಂಧ, ನೀವ್ ಯಾಕ್ ಬರ್ತೀರಿ ಕೇಳಾಕತ್ತಾರ. ಈಗ ಮತ್ತೆ ಏನ್ರ ಜನರದ್ ಏನ್ರ ಸಮಸ್ಯೆ ಇದ್ರುನು ಕೇಳಾಕ ಈಗ ಬಂದಿ ಅಂದ್ರುನು ಏನು ಸ್ಪಂದಿಸಲ್ರಿ ಇಲ್ಲಿ.
ಹ್ಮ್.
ಜನರ ಏನ್ರ ಕೇಳಾಕ್ ಬಂದ್ರುನು ಅವ್ರಿಗೂ ಯಾವ್ದು
ಎಷ್ಟ್ ದಿನ್ಲಿದ್ದಾರಿ?
ಏನು ಕೆಲಸ ಮಾಡ್ಕೊಡಲ್ರಿ ಅವ್ರಿಗೆ.
ಎಷ್ಟ್ ದಿನ್ಲಿದ್ದರಿ?
ಏನ್ರಿ?
ಇದು ಎಷ್ಟ್ ದಿನ್ಲಿಂದ ಸಮಸ್ಯೆ ಆಗಾಕತ್ತದ್ರಿ ನೀರಿಂದು?
ನಾ ನಾಲ್ಕು ವರ್ಷದಿಂದ ಇಟ್ಟೈತ್ರಿ.
ನೀರಿನ್ ನೀರಿನ ಸಮಸ್ಯೆ ಎಷ್ಟ್ ದಿನ?
ಚಲೋ ಆಗಿ ನಾಲ್ಕು ವರ್ಷ, ಹ್ಮ್ ನಾಲ್ಕೈದು ವರ್ಷ ಆತ್ರಿ ಜೆ ಜೆ ಎಂ ಚಲೋ ಆಗಿ. ಇನ್ನು ಎಲ್ಲಾ ಯಾವ ಓಣ್ಯಾಗು ಕರೆಕ್ಟ್ ಆಗಿ ಆಗಿಲ್ರಿ ಅದು.
ಹ್ಮ್.
ಜೆ ಜೆ ಎಂ ನೀರಿಂದ ಎಂಟ್ ದಿನ ಹದಿನೈದು ದಿನ ತಿಂಗಳಗಟ್ಲೆ ನೀರ್ ಬರ್ತೈತಿ.
ನಿಮ್ಮ ಹೆಸರು?
ಮಂಜುಳಾ ಬಸವರಾಜ್ ಹುಲ್ಗನೇರಿ.
ತಮ್ಮ ಹೆಸರು? ಅಧ್ಯಕ್ಷ ಏನು?
ಅದಷ್ಟೇ ಸಮಸ್ಯೆ ರೀ, ಮತ್ತೆ ಅದು ಬಿಟ್ಟು ಏನು ಸಮಸ್ಯೆ ಇಲ್ಲ.
ಸರ್, ಈ ಪಂಚಾಯತಿ ಬಗ್ಗೆ ಈಗ ಆಲ್ರೆಡಿ ನಾನು ಎರಡನೇ ಸಲ ಇಲ್ಲಿ ಬರೋದು.
ಹ್ಮ್
ಸಮಸ್ಯೆಗೋಸ್ಕರ ಸಾರ್ವಜನಿಕರು ಬಹಳ ಆರೋಪ ಮಾಡಕತ್ತಾರ ತಮ್ಮ ಬಗ್ಗೆ.
ಹ್ಮ್
ನೀರ್ ಬಿಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಇತರೆ ಆಗಿರ್ಬೋದು, ಯಾವುದೇ ಒಂದು ಇದು ಏನ್ ಸಮಸ್ಯೆ.
ಅಲ್ಲ, ಏನ್ ಆರೋಪ ಅಂತ ಇದು ಇದಕ್ಕಂತ ಬ- ಮಾಡ್ಬೇಕು, ಆರೋಪ ಬೇಕಲ್ಲ ಯಾವ್ದಂತ ಆರೋಪ ಬೇಕು.
ಈಗ ಮೊನ್ನೆ ಒಂದ್ಸಲ ನರೇಗಾ ಯೋಜನೆ ಬಗ್ಗೆ ಆರೋಪ ಮಾಡಿದ್ರು.
ಹೌದು, ಆರೋಪ ಏನಿರ್ಲಿಲ್ಲ, ಅವ್ರದೆಲ್ಲ ಬ- ಇದಾಗಿತ್ತು, ಏನೋ ಅವ್ರು ಕೆಲಸ ಮಾಡಿದ್ರು, ಬಿಲ್ ಆಗಿತ್ತು.
ಹಾ, ಅದಾದ್ಮೇಲೆ ಈಗ ಹಾ
ಕೆಲಸ ಮಾಡ್ಲಾರ್ದು ಎಲ್ಲ ಏನ್ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಂಡು ಏನೋ ಮಾಡಿದ್ಲು ಅವ್ರು ಇಂಜಿನಿಯರ್.
ಹ್ಮ್
ಮತ್ತ ಅದನ್ನೆಲ್ಲ ಕೆಲಸ ಮಾಡಿಸ್ಕಿ ಅವ್ರು ಇದು ಮಾಡಿದ್ರು, ಬಿಲ್ ಮಾಡಿದ್ರು.
ಹಾ, ಇನ್ನೊಂದು ಅದು ಮೊನ್ನೆ ಧ್ವಜಾರೋಹಣ ಮಾಡಿದ್ದು ರೀ. ಅದು ಹಂಗೆ ಆ ಜೆಂಡಾ ಹಂಗೆ ಇಟ್ಟಿದ್ರು, ಅದನ್ನ ಧ್ವಜಾರೋಹಣ ಮಾಡಿ ಅದು ಒಂದ್ ನಾವು ಕೇಳ್ಪಟ್ವಿ ಮೊನ್ನೆ ಎರಡನೇ ತಾರೀಕಿಗೆ ಒಂದ್ಸಲ.
ಯಾವ ಯಾವಾಗ್ರಿ? ಎರಡನೇ ತಾರೀಕಿಗೆ ಏನ್ ಯಾವಾಗ?
ಇಲ್ಲ, ಅದು ಆಲ್ರೆಡಿ ಪತ್ರಿಕೆ ಒಳಗುನು ಬಂದಿತ್ತು, ನಾವು ನೋಡಿದ್ವಿ, ನಮ್ ಗಮನಕ್ಕೂ ಕೂಡ ಬಂದಿತ್ತು.
ಮೊನ್ನೆ ಅಲ್ರಿ, ಅದು ಈಗ ಒಂದ್ ಮೂರ್ ನಾಲ್ಕು ತಿಂಗಳ ಹಿಂದ.
ಹಾ ರೀ.
ಅದು ನಮ್ಮ ಸಿಪಾಯಿ ಅಂತ ಹೇಳಿ ಸುಮ್ಮನೆ ಅವ್ರು ಟೆಂಪರರಿ ಸಿಪಾಯಿ ಇದ್ದವ್ರು ರಿಟೈರ್ಡ್ ಆಗ್ಯಾರ.
ಹಾ ರೀ.
ಅವ್ರ ಅವ್ರ ಜಾಗಕ್ಕೆ ಸುಮ್ಮನೆ ಟೆಂಪರರಿ ಅಂತ ಒಬ್ರಿಗೆ ತಗೊಂಡಿದ್ವಿ.
ಹಾ
ಅವನಿಂದ ಬೇರೆಯವ್ರಿಗೆ ಗುಲ್ಬರ್ಗಕ್ಕೆ ಹೋಗಿದ್ವಿ.
ಹಾ ಹಾ.
ಬರೋ ಯಾರು ನಿಮ್ಗೆ ಯಾರು ಹೇಳ್ಯಾರ?
ಹೇಳ್ತಿರಲ್ಲ.
ನಿಮ್ಮ ಮನೆಯವ್ರಿಗೆ ಹೇಳಿದ್ವಿ.
ಮತ್ತ ಅದ ದಿನ ಹೊಟ್ಟೆ ಕಟ್ಕೊಂಡ್ ನಿಮ್ ಲೆಕ್ಕೇನು ಹೊಟ್ಟೆ ಕಟ್ಕೊಂಡ್ ಮಕ್ಳು ಕಟ್ಕೊಂಡ್ ಬಂದು ಏನ್ ಜನರ ಸಮಸ್ಯೆ ಇದ್ರ ನೀವು ಬಂದು ಕೇಳಿ ಅನ್ನೋ ಲೆಕ್ಕಕ್ಕೆ ಮಾತಾಡ್.
ಹಂಗಲ್ರಿ, ಏ ಅದು ಕೇಳೋದ ಕೇಳ್ರಿ, ಕೇಳೋದ ಕೇಳ್ರಿ.